ಚೆನ್ನೈನಲ್ಲಿ ಇರುವ ಅಮೆರಿಕದ ಕಾನ್ಸುಲ್ ಜನರಲ್ ಕ್ರಿಸ್ ಹಾಡ್ಜಸ್ ಅವರು ಗೀತಂ ಬೆಂಗಳೂರು ಸ್ವಾಯತ್ತ ವಿಶ್ವವಿದ್ಯಾಲಯದಲ್ಲಿ ತಂತ್ರಜ್ಞಾನ ಪರಿಶೋಧನೆ ಮತ್ತು ಉತ್ಪನ್ನ ಎಂಜಿನಿಯರಿಂಗ್ ಟಿಪಿ ಕೇಂದ್ರವನ್ನು ಉದ್ಘಾಟಿಸಿದ್ದಾರೆ. ಈ ಉದ್ಘಾಟನಾ ಸಮಾರಂಭದಲ್ಲಿ ಭಾಗವಹಿಸುವ ಮೂಲಕ ಕ್ರಿಸ್ ಹಾಡ್ಜಸ್ ಅವರು ಈ ವರ್ಷದಲ್ಲಿ ಎರಡನೇ ಬಾರಿಗೆ ವಿಶ್ವವಿದ್ಯಾಲಯದ ಕ್ಯಾಂಪಸ್ಗೆ ಭೇಟಿ ನೀಡಿದಂತಾಗಿದೆ. ಈ ವರ್ಷದ ಫೆಬ್ರವರಿಯಲ್ಲಿ ಅವರು ಭಾಷಾಂತರ ಉಪಕ್ರಮಗಳ ಸಂಶೋಧನೆಯ ಬಹುಶಿಸ್ತೀಯ ಘಟಕದ ಎನ್ಯುಆರ್ಟಿಐ ಉದ್ಘಾಟನೆ ನೆರವೇರಿಸಿದ್ದರು. ಈ ಭೇಟಿಯ ಸಂದರ್ಭದಲ್ಲಿ ಅವರು ಈ ಸಂಶೋಧನಾ ಕೇಂದ್ರದ ಪ್ರಗತಿ ಪರಿಶೀಲಿಸಿ ಮತ್ತು ಸಹಯೋಗಗಳ ಸಾಧ್ಯತೆಗಳ ಬಗ್ಗೆ ಸಲಹೆಗಳನ್ನು ನೀಡಿದ್ದರು. ಗೀತಂ ಸ್ವಾಯತ್ತ ವಿಶ್ವವಿದ್ಯಾಲಯದಲ್ಲಿನ ಒಟಿಪಿ ಕೇಂದ್ರವು ಉತ್ಪನ್ನ ವಿನ್ಯಾಸ, ಮೂಲಮಾದರಿ ಮತ್ತು ನಿಯೋಜನೆಯಲ್ಲಿ ಪ್ರಾಯೋಗಿಕ ಅನುಭವದೊಂದಿಗೆ ಎಂಜಿನಿಯರಿಂಗ್ ವಿದ್ಯಾರ್ಥಿಗಳನ್ನು ಸಜ್ಜುಗೊಳಿಸಲಿದೆ. ಆರೋಗ್ಯ, ನವೀಕರಿಸಬಹುದಾದ ಇಂಧನ ಮತ್ತು ವಾಹನ ಸಂಚಾರ ಕ್ಷೇತ್ರಗಳಲ್ಲಿ ಅಂತರಶಿಸ್ತೀಯ ವಾಸ್ತವ ಪ್ರಪಂಚದ ಸವಾಲುಗಳನ್ನು ಪರಿಹರಿಸಲು ವಿದ್ಯಾರ್ಥಿಗಳು ಲೇಸರ್ ಕತ್ತರಿಸುವ ಯಂತ್ರಗಳು, ಟೇಬಲ್ ಟಾಪ್ ಯಂತ್ರ ಕೇಂದ್ರಗಳು, ಬಹುಬಗೆಯ 3D ಮುದ್ರಣ ಯಂತ್ರಗಳು, ವಿದ್ಯುತ್ ಮತ್ತು ಎಲೆಕ್ಟ್ರಾನಿಕ್ಸ್ ಅಳತೆ ಉಪಕರಣಗಳು, ಡೆವಲಪ್ಮೆಂಟ್ ಬೋರ್ಡ್ಗಳಂತಹ ಸುಧಾರಿತ ಸಾಧನಗಳನ್ನು ಬಳಸಲಿದ್ದಾರೆ. ಈ ಉಪಕ್ರಮವು ಅಂತರ್ಶಿಸ್ತೀಯ ಮತ್ತು ಬಹುಶಿಸ್ತೀಯ ಸಹಯೋಗ, ಗ್ರಾಹಕರ ಮೌಲ್ಯವರ್ಧನೆಯಲ್ಲಿ ಉತ್ಪನ್ನ ಅಥವಾ ಸೇವೆಯ ಸಂಕೀರ್ಣತೆ ಹಾಗೂ ವೆಚ್ಚ ತಗ್ಗಿಸುವ ವಿನ್ಯಾಸ ವಿಧಾನ, ಮಿತವ್ಯಯದ ಎಂಜಿನಿಯರಿಂಗ್ ಮತ್ತು ವೆಚ್ಚ ಕಡಿತ ಸಮಸ್ಯೆ ಪರಿಹಾರ ಒತ್ತು ನೀಡುವ ಮೂಲಕ ಉದ್ಯಮಗಳಿಗೆ ಬಳಕೆಗೆ ಸಿದ್ಧ ಇರುವ ಪರಿಹಾರಗಳನ್ನು ಅಭಿವೃದ್ಧಿಪಡಿಸಲು ವಿದ್ಯಾರ್ಥಿಗಳಿಗೆ ಅನುವು ಮಾಡಿಕೊಡಲಿದೆ. ತಂತ್ರಜ್ಞಾನ ಪರಿಶೋಧನೆ ಮತ್ತು ಉತ್ಪನ್ನ ಎಂಜಿನಿಯರಿಂಗ್ ಟಿಪಿ ಪರಿಕಲ್ಪನೆಗೆ ಸದ್ಯದ ವರ್ತಮಾನದಲ್ಲಿ, ಅದರಲ್ಲೂ ವಿಶೇಷವಾಗಿ ಅಂತರಶಿಸ್ತೀಯ ಮತ್ತು ಬಹುಶಿಸ್ತೀಯ ಜಗತ್ತಿನಲ್ಲಿ ವಿಶೇಷ ಮಹತ್ವ ಇದೆ. ಇದು ಯುವ ಹಾಗೂ ಹೊಸ ಎಂಜಿನಿಯರಿಂಗ್ ವಿದ್ಯಾರ್ಥಿಗಳು ಸಾಮಾಜಿಕ ಸವಾಲುಗಳನ್ನು ಪರಿಗಣಿಸಲು ಮತ್ತು ಈ ಸಮಸ್ಯೆಗಳಿಗೆ ಪರಿಹಾರ ಒದಗಿಸುವಲ್ಲಿ ತಂತ್ರಜ್ಞಾನವು ಹೇಗೆ ನೆರವಾಗಲಿದೆ ಎಂಬುದನ್ನು ಅನ್ವೇಷಿಸಲು ಉತ್ತೇಜನ ನೀಡಲಿದೆ. ಸೈದ್ಧಾಂತಿಕ ಜ್ಞಾನವನ್ನು ಪ್ರಾಯೋಗಿಕವಾಗಿ ಜಾರಿಗೊಳಿಸುವ, ಸಮಸ್ಯೆಗಳಿಗೆ ಪರಿಹಾರ ಸೂಚಿಸುವ ಹೊಸ ತಲೆಮಾರನ್ನು ಅಭಿವೃದ್ಧಿಪಡಿಸಲಿದೆ. ಹವಾಮಾನ ಬದಲಾವಣೆ, ಆಹಾರ ಸುರಕ್ಷತೆ, ಇಂಧನ, ಆರೋಗ್ಯ ಮತ್ತು ಸುಸ್ಥಿರ ಅಭಿವೃದ್ಧಿಯಂತಹ ಜಾಗತಿಕವಾಗಿ ಮಹತ್ವದ್ದಾಗಿರುವ ಸಮಸ್ಯೆಗಳನ್ನು ನಿಭಾಯಿಸಲು ಹೊಸ ತಲೆಮಾರಿನ ಎಂಜಿನಿಯರ್ಗಳನ್ನು ಸೃಷ್ಟಿಸಲು ನೆರವಾಗಲಿದೆ. ಈ ಪ್ರಯತ್ನಗಳು ಅಂತಾರಾಷ್ಟ್ರೀಯ ಸಹಯೋಗ ಮತ್ತು ನಾವೀನ್ಯತೆಯನ್ನು ಉತ್ತೇಜಿಸಲಿವೆ, ವಿವಿಧ ದೇಶಗಳ ನಡುವಣ ಬಾಂಧವ್ಯವನ್ನು ಬಲಪಡಿಸಲಿವೆ ಎಂದು ಅಮೆರಿಕದ ಕಾನ್ಸುಲರ್ ಜನರಲ್ ಕ್ರಿಸ್ ಹೋಡ್ಜಸ್ ಅವರು ಹೇಳಿದ್ದಾರೆ. ಗೀತಂ ಬೆಂಗಳೂರು ವಿಶ್ವವಿದ್ಯಾಲಯ ಕ್ಯಾಂಪಸ್ನ ಸಹ ಕುಲಾಧಿಪತಿ ಪ್ರೊ ಕೆಎನ್ಎಸ್ ಆಚಾರ್ಯ ಅವರು ಅಮೆರಿಕದ ವಿಶ್ವವಿದ್ಯಾಲಯಗಳಾದ Elon University, Penn State University, George Washington University, University of North Carolina Wilmington, SUNY at Buffalo ಮತ್ತು ಬಿಂಗ್ಹ್ಯಾಮ್ಟನ್ ಯೂನಿವರ್ಸಿಟಿ ಜೊತೆಗಿನ ಗೀತಂನ ಜಾಗತಿಕ ಪಾಲುದಾರಿಕೆ ಬಗ್ಗೆ ಮಾಹಿತಿ ನೀಡಿದರು. ಈ ಪಾಲುದಾರಿಕೆಗಳಲ್ಲಿ ಜಂಟಿ ಸಂಶೋಧನಾ ಯೋಜನೆಗಳು, ವಿದ್ಯಾರ್ಥಿ ಮತ್ತು ಅಧ್ಯಾಪಕರ ವಿನಿಮಯಗಳು ಮತ್ತು ಕ್ರೆಡಿಟ್ ವರ್ಗಾವಣೆ ಕಾರ್ಯಕ್ರಮಗಳು ಸೇರಿವೆ.